Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇದು ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ ಗಾಯ್ಸ್. ಟ್ಯೂಸ್ಡೇ ಬಂದು ನಮ್ಮ ಅಪ್ಪ ಇದ್ದಾರಲ್ಲ, ಅವರ ಅಕ್ಕರ ಮನೆ ದೇವ್ರು ಮಾಡ್ತಾಯಿದ್ರು. ಸೊ ಹಾಗಾಗಿ ಹೇಳಿದರು ಅಲ್ಲಿ ಅದರಿಂದ ನಾನು ನಮ್ಮ ಅತ್ತೆಯವ್ರ ಊರಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಬೆಂಗಳೂರು ಟು ನಾಗಮಂಗ್ಲಾಗೆ ಬಂದಿದ್ದೀನಿ. ನಾಗಮಂಗ್ಲಾಗೆ ಬಂದೆ, ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಡಿಪೋ ಆಪೋಸಿಟ್ ಬಂದು ಒಂದು ಯೋಗಿ ಮೆಸ್ ಅಂತ ಹೋಟೆಲ್ ಇತ್ತು. ಅಲ್ಲಿ ನಾನು ಇಡ್ಲಿ ತೊಗೊಂಡೆ, ನನ್ನ ಮಗ ದೋಸೆ ತೊಗೊಂಡ. ಇಬ್ಬರು ಕೂಡ ತಿಂಡಿ ಎಲ್ಲ ತಿಂತಾಯಿದ್ವಿ. ಹಾಗೆಯೇ ಅಲ್ಲೊಂದು ಬೆಕ್ಕಿನ ಮರಿ ಕ್ಯೂಟಾಗಿತ್ತು. ಅದ್ರದ್ದು ಚೇಷ್ಟೆ ಅಂತೂ ತುಂಬ ಚೆನ್ನಾಗಿತ್ತು. ಒಳ್ಳೆ ಯಾರು ಓಡಾಡ್ತಾರೆ ಅವ್ರವ್ರ ಕಾಲನ್ನೇ ಮಾಡ್ಕೊಳ್ಳೋದೆಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ನಾವು, ನನಗೆ ಮೊದಲೇ ಈ ಥರ ಪ್ರಾಣಿ ಪಕ್ಷಿಗಳಂದ್ರೆಲ್ಲ ಇಷ್ಟ ಆಗುತ್ತಲ್ವ, ಸೊ ಹಾಗಾಗಿ ನಾನು ಅದನ್ನು ಎಂಜಾಯ್ ಮಾಡ್ಕೊಳೋದ್ರ ಜೊತೆ ನಾನು ಎಲ್ಲ ಕೀಟ್ಲೆ ಮಾಡ್ಕೊಂಡು ಕೂತಿದ್ವಿ. ಹಾಗೆ ಟಿಫನ್ ಮಾಡಿಕೊಂಡು ನೋಡಿ ಹಾಗೆ ಅದು ಏನೆಲ್ಲ ಮಾಡುತ್ತೆ ಅಂತೇಳಿ. ಇಲ್ಲಿ ಬಾ ಇಲ್ಲಿ.
ಎರಡು ಪ್ಲೇಟ್ ಚಿತ್ರಾನ್ನ ಕೊಡಿ.
ಹೋಗು. ಹಾಗೆಯೇ ಇಲ್ಲಿ ಮುಗಿಸ್ಕೊಂಡು ನಮ್ಮ ಮಾಮಾರು ಇಲ್ಲೇ ಹೋಟೆಲ್ ಇಕ್ಕಿದ್ದಾರೆ, ಇದ್ರ ನಿಯರೇನೆ. ಅಲ್ಲಿ ಬಂದ್ವಿ. ಇಲ್ಲಿ ಮಧ್ಯಾಹ್ನದಿಂದ ಊಟ ಸಿಗುತ್ತೆ, ಬೆಳಗ್ಗೆ ಟಿಫನ್ ಸಿಗೋದಿಲ್ಲ ಇಲ್ಲಿ. ಇಲ್ಲಿ ತರಕಾರಿ ಸೋಮಣ್ಣ ಮೆಸ್ ಅಂತ ಇಲ್ಲಿ ನಾಗಮಂಗಲ ಸುತ್ತಮುತ್ತ ಹಳ್ಳಿಲಿರೋರು ಈ ಮೆಸ್ಗೆ ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಅಂದರೆ ಉಪ್ಸಾರು, ಮುದ್ದೆ, ಹಪ್ಳ, ಚಪಾತಿ, ರೈಸ್ ಎಲ್ಲ ಸಿಗುತ್ತೆ. ಸೊ ಓನ್ಲಿ 60 ರುಪೀಸು ಒಂದು ಊಟ ಬಂದು ತುಂಬ ಚೆನ್ನಾಗಿರುತ್ತೆ. ಹೇಗೆ ಮನೇಲಿ ನೀವು ಊಟ ಮಾಡ್ತೀರಾ ಹಾಗೇ ಇರುತ್ತೆ. ಇದಕ್ಕೆ ಯಾವುದೇ ರೀತಿ ಸೋಡಾ ಏನು ಯೂಸ್ ಮಾಡಲ್ಲ, ಚೆನ್ನಾಗಿರುತ್ತೆ. ಊಟಕ್ಕೆ ಬಂದು ಉಪ್ಸಾರು, ತರಕಾರಿ ಸಾಂಬಾರು, ಎಲ್ಲ ಥರ ಸಾಂಬಾರು ಮಾಡ್ತಾರೆ. ಅದ್ರ ಜೊತೆಗೆ ಒಂದು ಪಲ್ಯ ಸಹ ಮಾಡ್ತಾರೆ. ಅದ್ರ ಜೊತೆಗೆ ತುಪ್ಪನೂ ಸಹ ಹಾಕ್ತಾರೆ. ಬಟ್ ಈ ನ್ಯಾಚುರಲ್ ನೀವು ಮನೇಲಿ ಹೇಗೆ ಊಟ ಮಾಡ್ತೀರಿ ಹಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಹೋಗಿ ಒಂದು ಸಲ ವಿಸಿಟ್ ಮಾಡಿ, ಟೇಸ್ಟ್ ಹೇಗಿದೆ ಅಂತ ನಿಮಗೂ ಸಹ ಗೊತ್ತಾಗುತ್ತೆ.
ನೋಡೋಣ, ಹೋಗಿರೋರು ಯಾರೆಲ್ಲ ಹೋಗಿದ್ರಿ ಆ ಮೆಸ್ಗೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನೀವು ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಆರ್ಡರ್ ಕೊಟ್ಟರು ಸಹ ಅವರು ಆರ್ಡರ್ ತೊಗೊಳ್ತಾರೆ. ನಿಮ್ಗೇನು ಟಿಫನ್ ಬೇಕು, ಏನೆಲ್ಲ ಐಟಮ್ ಬೇಕು ಹೇಳಿದ್ರು ಮಾಡಿಕೊಡ್ತಾರೆ. ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಯಾರೆಲ್ಲ ಹೋಗಿ ವಿಸಿಟ್ ಮಾಡಿರೋರು ಪ್ಲೀಸ್ ವಿಸಿಟ್ ಮಾಡಿರೋರಾಗಿದ್ದರೆ ಕಮೆಂಟ್ ಮಾಡಿ. ಹಾಗೆ ಅಲ್ಲಿ ಹೋಗಿ ನಮ್ಮ ಮಾಮಾರು ನಮ್ಮ ಅತ್ತೆರೆಲ್ಲ ಮಾತಾಡಿಸ್ಕೊಂಡು ಮತ್ತು ಇಲ್ಲಿ ಟೌನಿಗೆ ಬಂದೆ. ಟೌನಿಗೆ ಬಂದಾದಮೇಲೆ ಇಲ್ಲಿ ಒಂದು ಸ್ವಲ್ಪ ಪೂಜೆ ಸಾಮಾನು ತೊಗೊಳ್ಬೇಕಾಗಿತ್ತು, ದೇವ್ರಿಗೆ ಪೂಜೆ ಮಾಡಿಸೋಣ ಅಂತೇಳಿ. ಪಟ್ಟಲ್ದಮ್ಮ ದೇವ್ರಿಗೆ ಅವರು ಪೂಜೆ ಇದು ಮಾಡ್ತಿರೋದು, ಮರಿ ಕಡ್ದು ದೇವ್ರು ಮಾಡ್ತಿರೋದು. ಸೂರ್ಯ ಪೂಜೆ ಸಾಮಾನು ತೊಗೊಳ್ತಾ ಇದ್ದೀನಿ. ಹಾಗೆ ಬಂದು ನಮ್ಮ ಅಪ್ಪನೂ ಕೂಡ ಇಲ್ಲೇ ನಾಗಮಂಗ್ಲದಲ್ಲೇ ಇದ್ದರು. ಅವರು ಚಿಕನ್ ಏನೋ ತೊಗೊಳ್ತಾ ಇದ್ರು. ಅವ್ರು ನಮ್ಮ ಅತ್ತೆ ಊರಿಗೆ ಬೆಳಗ್ಗೆನೇ ಹೋಗಿದ್ರು. ಚಿಕನ್ ಬೇಕಿತ್ತಲ್ಲ ಅಲ್ಲಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಚಿಕನ್ನು ಮಾಡಿಸ್ತಾಯಿದ್ರು. ಅದರಿಂದ ಅವರು ಚಿಕನ್ ಆರ್ಡರ್ ಕೊಟ್ಟಿದ್ದರು. ಅವರು ಅಲ್ಲೇ ಇದು ಇಲ್ಲೇ ಇರ್ತೀನಿ, ಇಲ್ಲೇ ಬನ್ನಿ ಪೂಜೆ ಸಾಮಾನು ತೊಗೊಂಡಂತ ಹೇಳಿದ್ರು. ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬನ್ನಿ ಅಂತ. ನಾವು ಬಸ್ ಸ್ಟ್ಯಾಂಡ್ಗೆ ಪೂಜೆ ಸಾಮಾನೆಲ್ಲ ತೊಗೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತೇಳ್ಬಿಟ್ಟು ಅವ್ರ ಜೊತೆ ಹೋಗೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಹೋಗೋಣ ಪೂಜೆ ಸಾಮಾನು ತೊಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದೆ, ಬಸ್ ಸ್ಟ್ಯಾಂಡ್ ಹತ್ರ ಬಂದೆ. ಇಲ್ಲಿ ನಮ್ಮಪ್ಪ ಇಲ್ಲೇ ಗಾಡಿ ತೊಗೊಂಡು ವೆಯ್ಟ್ ಮಾಡ್ತಾಯಿದ್ರು. ಹೋದಾದ್ಮೇಲೆ ಅಲ್ಲೂ ಸಹ ನಮ್ಮ ಅತ್ತೆ ಕಡೆ ರಿಲೇಟಿವ್ಸು, ನಮ್ಮ ಅಮ್ಮನ ಕಡೆ ರಿಲೇಟಿವ್ಸ್ ಎಲ್ಲ ಅವರು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿಗೆ ಅವರು ನಾನು ನಮ್ಮ ಅತ್ತೆ ಫಂಕ್ಷನ್ ಮಾಡ್ತಿದ್ರಲ್ಲ, ಅಲ್ಲಿಗೂ ಸಹ ಅವರು ಅಲ್ಲಿ ಬಸ್ ಕಾಯ್ಕೊಂಡು ನಿಂತಿದ್ರು. ಹಾಗೆಯೇ ಫೈನಲಿ ನಮ್ಮ ಅಪ್ಪ ಅವರೆಲ್ಲರನ್ನೂ ಅವ್ರನ್ನ ನಮ್ಮನ್ನ ಎಲ್ಲರನ್ನೂ ಆಟೋದಲ್ಲಿ ಕರ್ಕೊಂಡು ಹೋದರು. ಬಂದ್ವಿ. ನಮ್ಮ ಅತ್ತೆ ಮಕ್ಕಳು ಬಂದು ಅವ್ರು ಟಿಫನ್ ಇವಾಗ ಮಾಡ್ತಾಯಿದ್ರು. ಹಾಗೆ ನಾನು ಮಾಡು ಮಾಡು ಅಂತ ಫೋರ್ಸ್ ಮಾಡಿದ್ರು. ನಾವು ಅಲ್ಲೂ ಟಿಫನ್ ತಿನ್ಕೊಂಡು ಬಂದಿದ್ವಿ. ಆಗ ಒಂಚೂರು ಹಾಕ್ಸ್ಕೊಂಡು ನಾನು ಪಾಪು ಒಂದೇ ಪ್ಲೇಟಲ್ಲಿ ತಿಂತಾ ಇದ್ದೀವಿ.
ಪನ್ನೀರೇ ಇಲ್ವಲ್ಲ ರೂಪಾ?
ಮೇಲ್ ಮೇಲೆ ಖಾಲಿ ಆಗದೆ.
ಹ್ಮ್.
ಹಾಕಿದ್ರು.
ಮತ್ ಜಾಸ್ತಿ ಜನ.
ಮಾಮ ಸಿಕ್ಕಿತ್ತಲ್ಲಿ.
ಹ್ಮ್.
ದೇವಸ್ಥಾನ ಊರಿಂದ ಹೊರ್ಗಡೆ ಇರೋದ್ರಿಂದ ಇಲ್ಲಿ ಹೊರ್ಗಡೆನೇ ಆ ದೇವಸ್ಥಾನ ಹತ್ರನೇ ಮಾಡ್ತಾಯಿದ್ರು ದೇವ್ರನ್ನ. ನಾವು ಮನೆಗೂ ಸಹ ಹೋಗಲಿಲ್ಲ, ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ.
ಏನ್?
ಅಲ್ಲಿ ಅಡುಗೆ ಮಾಡ್ತಾಯಿದ್ರು, ಅದ್ರ ಹೊಗೆ ಎಲ್ಲ ಬಂದು ಇಲ್ಲೇ ಬರ್ತಾಯಿತ್ತು. ಅಯ್ಯೋ, ನಮಗಂತೂ ಕಣ್ಣಲ್ಲಿ ನೀರೇ ಬರೋಷ್ಟು ಅಂತೂ ಟಿಫನ್ ಅಂತೂ ಕುತ್ಕೊಳ್ಬಿಟ್ಟು ಸಾಕಪ್ಪ ಸಾಕು ಅನ್ನಂಗೆ ಆಗಿತ್ತು. ಆಗ ನಮ್ಮ ಅತ್ತೆ ಮಕ್ಕಳು ರೇಗಿಸ್ತಾಯಿದ್ರು, ಓ ಇವಳಾಗಲೇ ಲಾಗ್ ಮಾಡ್ತಾವಳೆ, ವೀಡಿಯೋ ಮಾಡ್ಕೊಳ್ತಾವಳೆ ಅಂತೇಳ್ಬಿಟ್ಟು.
ಕಣ್ಗೆ ಹೊಡಿತಾ ಇದೆ. ಕುಡಿ. ಅದ್ರಲ್ಲಿ ಇಲ್ವಾ?
ಅದ್ರಲ್ಲಿ ತಾಳಪ್ಪ ಇನ್ನೊಂದು.
ಅಲ್ಲಿದೆ ನೋಡಲ್ಲ ಒಂದು.
ಅಯ್ಯೋ.
ಇತ್ತಾಗಾರ ಬರವ ಇತ್ತ ಬಾ, ಹೋಗತ್ತ ಎತ್ಕೊಂಡು ಎಲ್ಲನಾರ ದೀಕ್ಷೆ ಗೊತ್ತಲ್ವ?
ಕಣ್ಣಲ್ಲಿ ನೀರೇ ಬಂದ್ಬಿಟ್ಟು.
ನಂಗೂ
ಕೊಳ್ತವ್ರೆ ಅನ್ಬೇಕು.
ಇನ್ನ ತಿಂದಿಲ್ಲ ನೀವು? ಎಲ್ಲಿ ಗೊತ್ತಿಲ್ಲ. ಹ್ಞೂ, ಆಯ್ತು, ಊಟ ಕೊಡೋದು.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ. ಯಾವಾಗ ಬಂದೆ?
ಇವಾಗ ಬಂದ್ವಿ.
ಹೌದು, ಯಾರ್ಯಾರು ಬಂದ್ರಿ?
ನಾನು, ನನ್ನ ಮಗ. ನಮ್ಮ ಅಮ್ಮ ಬರ್ಲಿಲ್ಲ.
ಹೌದಾ? ಅಮ್ಮ ಬರ್ಲಿಲ್ಲ, ಚಿಕ್ಕದೇವಮ್ಮ?
ಆಹಾ.
ಈ ಅಮ್ಮ?
ಯಾ, ಅವ್ರು ಬರ್ತಾರೆ.
ಆಮೇಲೆ ಬೇಕಾದ್ರೆ ಊಟಕ್ಕೆ ಕರೀ.
ಅವ್ರೇ ಕಣಪ್ಪ ಯಜಮಾನ್ರ ಮಕ್ಕಳು.
ಹಾಂ, ಅದೇ ಎರಡು. ದೇವಸ್ಥಾನಕ್ಕೆ ಹೋಗಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬಂದಮೇಲೆ ಈ ಕಡೆ ಕುಳಿತಿದ್ವಿ ಎಲ್ಲರೂ ಮಾತಾಡಿಕೊಂಡು. ಇನ್ನು ಅಡುಗೆ ಪಾಡ್ಗೆ ಅಡುಗೆ ಪಾಡ್ಗೆ ನಡೀತಾ ಇತ್ತು. ಇನ್ನೇ ನಮಗೇನು ಕೆಲಸ ಇರಲಿಲ್ಲ. ಹಾಗೇನೆ ನಾವು ಒಂದು ರೌಂಡ್ ಕುತ್ಕೊಂಡು ಅಲ್ಲೆಲ್ಲ ಓಡಾಡ್ಕೊಂಡು, ಓಡಾಡಿದ್ದೆಲ್ಲ ವೀಡಿಯೋ ಮಾಡಲಿಲ್ಲ. ಓಡಾಡ್ಕೊಂಡೆಲ್ಲ ಬಂದು ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಹಾಗೆಲ್ಲ ಇನ್ನೇನು ಊಟಕ್ಕೆ ಟೈಮ್ ಆಗ್ತಾ ಆಗ್ತಾ ಬರ್ತಿದ್ದಂಗೆ ಎಲ್ಲರೂ ಊಟಕ್ಕೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಅಂದರೆ ಅಡುಗೆ ಒಂದು ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಅಡುಗೆ ಲೇಟ್ ಆಯಿತು. ಹಾಗೆ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ರಿಲೇಟಿವ್ಸ್ ಎಲ್ಲ, ನಮ್ಮ ಅತ್ತೆದಿರೆಲ್ಲ. ಇದರಲ್ಲಿ ನಮ್ಮ ಅತ್ತೆ, ನಮ್ಮ ಅತ್ತೆ ಮಕ್ಕಳು, ನಮ್ಮ ಅತ್ತೆದಿರೆಲ್ಲ ಎಲ್ಲ ಕುಳಿತಿದ್ರು. ಹಾಗೆ ನಾವು ಮಾತಾಡ್ಕೊಂಡೆಲ್ಲ ಹಾಗೆ ನಿಂತಿದ್ವಿ.
ಮಮ್ಮಿ. ಅಯ್ಯೋ, ಅದು ಬಿಳಿ.
ಮಮ್ಮಿ, ಮಮ್ಮಿ, ಮಮ್ಮಿ,
ನೀರು.
ನೀರಾ ಲೋಯ್.
ಇಲ್ಲೇ ದೇವಸ್ಥಾನ. ಇಲ್ಲಿ ಗಾಡಿ ಯಾವಿಲ್ಲ. ಬಾ ಬಾ, ಹಂಗೆ ಬಾ, ಬರ್ತೀನಿ. ಓ, ನಿಮ್ಮ ಅತ್ತೆ ಕೇಳು, ಗೊತ್ತಾ ಗೊತ್ತು.
ಅಮ್ಮ, ಅಮ್ಮ, ಒಂದ್ ನಿಮಿಷ ಕೊಡಮ್ಮ. ವಿಡಿಯೋ.
ಹಲೋ.
ಏ, ಎಲ್ಲಾರ್ದು ಮಾಡು ಮೇಲ್ಗಡೆ. ನಾಳೆ ಎಲ್ಲ ನಾನಾಗಿದ್ದೆ ಹೊಡೆಯೋದಕ್ಕೆ.
ಯಾರ್ದು?
ಉಳುಕುಡಿ ಕಪ್ಪು ಉಳುಕೆ ಇಲ್ಲಿ ಕೈ ಮೇಲೆ.
ಇದು ರಾಜಿ ಆಂಟಿ ಇತ್ತಂದೈತಾ ಸ್ಕೂಟ್ರ? ಯಾರು ದಡಪ್ಪ?
ಮಾಮ ತಂದಿದ್ದ.
ಜೂಮ್ ಮಾಡು, ಜೂಮ್ ಮಾಡು.
ಹಾಗೆಯೇ ಊಟ ಕೊಡೋದು ಲೇಟ್ ಆಯಿತು. ಹಾಗಾಗಿ ನಾವೆಲ್ಲ ಫಸ್ಟ್ನೇ ಪಂಕ್ತಿಗೆ ಕೂತ್ಕೊಂಡ್ವಿ. ಏಕೆಂದರೆ ನಾನು ಬ್ಯಾಂಗ್ಳೂರಿಗೆ ರಿಟರ್ನ್ ಹೋಗಬೇಕಾಗಿರೋದ್ರಿಂದ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಫಸ್ಟ್ನೇ ಪಂಕ್ತಿಲೇ ಕೂತ್ಕೊಂಡ್ವಿ. ನಮ್ಮ ಅಮ್ಮರು ಬಂದರು, ಅವರು ಸೀಟ್ ಇಟ್ಕೊಂಡಿದ್ರು. ಬಂದು ಕೂತ್ಕೊಂಡು ಊಟ ಮಾಡಿದ್ವಿ.
ಚಾರ್ಜರ್ ಹೋಗ್ಬಿಡ್ತೈತೆ ನೋಡು. ಚಾರ್ಜರ್ ಹೋಯ್ತದ. ಆಮೇಲೆ ಕಾಲಿಂಗ್ ಏನ್ ಮಾಡ್ತೀಯಾ? ಅಪ್ಪ ಏನಾರು ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಆದ್ರೆ ಏನ್ ಮಾಡ್ತೀಯಾ?
ಹಾಗೆಯೇ ಊಟ ಆದಮೇಲೆ ನಾವು ಅಮ್ಮನ ಜೊತೆ ಎಲ್ಲ ಮಾತಾಡ್ಕೊಂಡು ನಿಂತಿದ್ವಿ. ಅಮ್ಮನೂ ಇನ್ನು ಹೊರಟ್ರು, ಅವರು ಊಟ ಮಾಡಿಕೊಂಡು. ಇನ್ನು ನಾವು ಹೊರಡಬೇಕು.
ಏನು?
ಹಾಗೆಯೇ ನಮ್ಮ ಅತ್ತೆನೂ ಕೂಡ ಬಂದಿದ್ದರು, ಅವರು ಊಟ ಮಾಡ್ಕೊಂಡಿದ್ರು. ಅವ್ರ ಜೊತೆ ಸ್ವಲ್ಪ ಮಾತಾಡಿಕೊಂಡು ನಾವು ಹೊರಟ್ವಿ. ಏಕೆಂದರೆ ನಮಗೂ ಲೇಟ್ ಆಗಿಬಿಡುತ್ತೆ ಆಮೇಲೆ ಬೆಂಗಳೂರು ಹೋಗೋಷ್ಟ್ರೊಳಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ ಗಾಯ್ಸ್. ಇವತ್ತು ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡೋದನ್ನು ಮರಿಬೇಡಿ. Thank you, thank you for watching. Bye.